ಎಲ್ಲರಿಗೂ parichay academy ಸ್ವಾಗತ ಮಕ್ಕಳೇ. ಇವತ್ತು ನಾವು 7ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಅಧ್ಯಾಯ 19 ಪೋಷಣೆ ಮತ್ತು ಉಸಿರಾಟದ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ಪೋಷಣೆಯಲ್ಲಿ ಎಷ್ಟು ವಿಧಗಳು ಬರ್ತಾವಪ್ಪ ಅಂದರೆ ಎರಡು ವಿಧಗಳು. ಅವು ಯಾವಪ್ಪ ಅಂದರೆ ಒಂದು ಸ್ವಪೋಷಣೆ, ಇನ್ನೊಂದು ಪರಪೋಷಣೆ. ಹೌದಾ? ಈಗ ಸ್ವಪೋಷಣೆಯಲ್ಲಿ ವಿಶೇಷವಾಗಿ ಏನು ನೋಡ್ತೀವಪ್ಪ ಅಂದರೆ ಈ ಸ್ವಪೋಷಣೆಯಲ್ಲಿ ಕಚ್ಚಾ ವಸ್ತುಗಳು ಬರ್ತಾವ. ಇನ್ನೊಂದು ಸ್ಥಳ ಎಲ್ಲಿ ನಡೀತಂದ್ರೆ ಎಲೆಯಲ್ಲಿ ನಡೀತೈತಿ, ಪತ್ರ ಹರಿತದಲ್ಲಿ ನಡೀತೈತಿ. ಪತ್ರ ಮತ್ತು ಇದರಲ್ಲಿ ಎಷ್ಟು ಭಾಗ ಬರ್ತವೆ? ಎರಡು ಹಂತಗಳು ಬರ್ತಾವ. ಒಂದು ಬೆಳಕನ್ನು ಅವಲಂಬಿಸಿದಂತ ಒಂದು ಹಂತ ಬರ್ತೈತಿ, ಇನ್ನು ಬೆಳಕನ್ನು ಅವಲಂಬಿಸದೇ ಇರುವಂತ ಒಂದು ಹಂತ ಬರ್ತೈತಿ. ಇದರ ಉತ್ಪನ್ನಗಳು ಬರ್ತಾವ. ಅವು ಯಾವಪ್ಪ ಅಂದ್ರೆ ಗ್ಲುಕೋಸ್ ಅಥವಾ ಪಿಷ್ಟ ರೂಪದಲ್ಲಿ ಇರ್ತೈತಿ. ಇನ್ನ ಪರಪೋಷಣೆಯಲ್ಲಿ ನಾವು ವಿಶೇಷವಾಗಿ ಗಮನಿಸಿದ್ರ ಇದರಲ್ಲಿ ಯಾವ ಮಾನವರಲ್ಲಿ ಒಂದು ಪೋಷಣೆಯನ್ನು ತಿಳ್ಕೊಳ್ಳೋಣ ಮತ್ತು ಜಿರಳೆಯಲ್ಲಿ ತಿಳ್ಕೊಳ್ಳೋಣ. ಅದೇ ತರ ಅಮೀಬಾ ಪೋಷಣೆ ಯಾವ ರೀತಿ ನಡೀತಾನೋ ಈ ಪಾಠದಲ್ಲಿ ತಿಳ್ಕೊತೀವಿ ಮಕ್ಕಳೇ. ಈ ಮುಂದೆ ಉಸಿರಾಟ ಎಂದರೇನಪ್ಪಾ ಅಂದ್ರೆ ಅದ್ರ ಬಗ್ಗೆ ತಿಳ್ಕೋದ್ರೆ ಉಸಿರಾಟದಲ್ಲಿ ಪ್ರಮುಖವಾಗಿ ಎರಡು ಭಾಗ ಬರ್ತಾವ. ಅವು ಯಾವಪ್ಪ ಅಂದ್ರೆ ಆಕ್ಸಿಜನ್ ಸಹಿತ ಉಸಿರಾಟ, ಇನ್ನೊಂದು ಆಕ್ಸಿಜನ್ ರಹಿತ ಉಸಿರಾಟ. ಇನ್ನು ಆಕ್ಸಿಜನ್ ರಹಿತ ಉಸಿರಾಟದಲ್ಲಿ ಏನ್ ನೋಡ್ತೇವೆ ಅಂದ್ರೆ ಇದರಲ್ಲಿ ವಿಶೇಷವಾಗಿ ಮಾನವರಲ್ಲಿ ಉಸಿರಾಟ ನಡೀತೈತಿ, ಜಿರಳೆಯಲ್ಲಿ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ಉಸಿರಾಟ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮುಂದೆ ಪೋಷಣೆ ಎಂದರೇನು ವಿಶೇಷವಾಗಿ ಲಕ್ಷ್ಯ ವಹಿಸಿರಿ. ಪೋಷಣೆ ಎಂದರೆ ಏನು? ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ರೀ, ಸ್ವಲ್ಪ ಲಕ್ಷ್ಯ ವಹಿಸ್ಬೇಕು. ಜೀವಿಗಳು ಆಹಾರ ಸೇವಿಸಿ ಜೀರ್ಣಿಸಿ ದೇಹಗತ ಮಾಡಿಕೊಳ್ಳುವ ಪ್ರಕ್ರಿಯೆಗೆ ಪೋಷಣೆ ಎನ್ನುವರು. ಏನು? ನಮ್ಮ ಜೀವಿಗಳು ಆಹಾರ ಸೇವಿಸಿ ಜೀರ್ಣಿಸಿ ದೇಹಗತ ಮಾಡಿಕೊಳ್ಳುವ ಪ್ರಕ್ರಿಯೆಗೆ ಪೋಷಣೆ ಎನ್ನುವರು. ಪೋಷಣೆಯಲ್ಲಿ ಪ್ರಮುಖ ಎರಡು ವಿಧಗಳು. ಅವು ಯಾವಪ್ಪ ಅಂದ್ರೆ ಸ್ವಪೋಷಣೆ, ಪರಪೋಷಣೆ. ಈಗ ನಮ್ಮ ಮಕ್ಕಳೇ ಸ್ವಪೋಷಣೆ ಬಗ್ಗೆ ತಿಳ್ಕೊಳ್ಳೋಣ. ಸ್ವಪೋಷಣೆ ಎಂದರೇನು ಫಸ್ಟಿಗೆ ತಿಳ್ಕೊಬೇಕು, ಅದು ಹೇಗೆ ನಡೀತದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ವಪೋಷಣೆ ಅಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳಿಗೆ ನಾವು ಏನಂತ ಕರಿತೀವಿ? ಸ್ವಪೋಷಕಗಳು ಎನ್ನುತ್ತೀವಿ. ಏನು? ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳಿಗೆ ಸ್ವಪೋಷಕಗಳು ಎನ್ನುವರು. ಉದಾಹರಣೆಗೆ ಎಲ್ಲಾ ಹಸಿರು ಸಸ್ಯಗಳು ಅಂದ್ರೆ ನೋಡ್ರಿ, ಎಲ್ಲಾ ಹಸಿರು ಸಸ್ಯಗಳು ಏನಂತ ಸ್ವಪೋಷಕ ಜೀವಿಗಳು ಅಂತ ಕರಿತೀವಿ. ಈಗ ಸ್ವಪೋಷಣೆ ಎಂದರೆ ನೋಡೋಣ, ಹಸಿರು ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ಆಹಾರ ತಯಾರಿಸುತ್ತವೆ. ಈ ತರದ ಪೋಷಣೆಗೆ ನಾವು ಏನಂತ ಕರಿತೀವಿ? ಸ್ವಪೋಷಣೆ ಅಂತ ಕರಿತೀವಿ. ನೋಡ್ರಿ, ಹಸಿರು ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ಆಹಾರ ತಯಾರಿಸುತ್ತವೆ. ಈ ತರದ ಒಂದು ಪೋಷಣೆಗೆ ಏನಂತ ಕರಿತೀವಿ? ಸ್ವಪೋಷಣೆ ಅಂತೀವಿ. ಈಗ ನಾವು ದ್ವಿತೀಯ ಸಂಶ್ಲೇಷಣೆ ಹೇಗೆ ನಡೀತೈತಿ ಮತ್ತು ಅದು ಯಾವ ರೀತಿ ನಡೀತೈತಿ, ದ್ವಿತೀಯ ಸಂಶ್ಲೇಷಣೆ ಅಂದ್ರೆ ಏನಿದೆ ಪದಾರ್ಥ ಅನ್ನೋದನ್ನ ತಿಳ್ಕೊಳ್ಳೋಣ. ದ್ವಿತೀಯ ಸಂಶ್ಲೇಷಣೆ ಎಂದರೆ ಒಂದು ರಾಸಾಯನಿಕ ಕ್ರಿಯೆ ಇದು ಮಕ್ಕಳೇ.
ಇತರ ರಾಸಾಯನಿಕ ಕ್ರಿಯೆಗಳಂತೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಪ್ರವರ್ತಕಗಳು ಮತ್ತು ಉತ್ಪನ್ನಗಳು ಇರುತ್ತವೆ. ನಿಮ್ಗೆಲ್ಲ ಗೊತ್ತು, ಪ್ರವರ್ತಕಗಳಪ್ಪ ಅಂದ್ರೆ ಇವು ಕಚ್ಚಾ ವಸ್ತುಗಳು ಇರ್ತಾವಲ್ಲ, ಅವಕ್ಕೆ ನಾವು ಪ್ರವರ್ತಕಗಳು ಅಂತ ಕರಿತೀವಿ. ಇನ್ನೇನು ಉತ್ಪನ್ನಗಳು ಬರ್ತಲ್ಲ, ಅದಕ್ಕೆ ಉತ್ಪನ್ನ ಅಂತ ಕರಿತೀವಿ. ಹೌದಾ? ಈಗ ಕಚ್ಚಾ ವಸ್ತು ನೋಡ್ರಿ, ಸೂರ್ಯನ ಬೆಳಕಿನ ಸಹಾಯದಿಂದ ಏನ್ ಮಾಡ್ತ ನೋಡ್ರಿ, ಇಲ್ಲಿ ಒಂದು ಸೂರ್ಯನ ಒಂದು ಆಹಾರದ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆ ನಡಿಬೇಕಾದ್ರೆ ಸೂರ್ಯನ ಬೆಳಕು ಬೇಕು. ಕಚ್ಚಾ ವಸ್ತುಗಳು ಯಾವಪ್ಪ ಅಂದ್ರೆ ಸೂರ್ಯನ ಬೆಳಕು ಬೇಕು, ಮತ್ತೆ ಇದು ಏನ್ ಬೇಕು? ಕಾರ್ಬನ್ ಡೈಆಕ್ಸೈಡ್ ಬೇಕು. ಸಸ್ಯ ಏನ್ ಮಾಡ್ತದ? ಮತ್ತೆ ನೀರನ್ನು ಉಪಯೋಗಿಸ್ತತಿ. ಇಲ್ಲೇ ನೋಡ್ರಿ, ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆ ನಡಿಬೇಕಾದ್ರೆ ಬೇಕಾಗುವಂತ ಕಚ್ಚಾ ವಸ್ತುಗಳು ಯಾವಪ್ಪ ಅಂದ್ರೆ ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡು, ನೀರು. ಇವು ಪ್ರಮುಖವಾಗಿ ಕಚ್ಚಾ ವಸ್ತುಗಳಾಗ್ಯಾವ. ಇದ್ರ ಮೂಲಕ ಏನ್ ಮಾಡ್ತೈತಿ? ಆಹಾರ ತಯಾರಿಸ್ತೈತಿ. ಈಗ ನಾವು ಸ್ವಪೋಷಣೆ ಪ್ರಕ್ರಿಯೆ ಹೇಗೆ ನಡೀತದ ಸಸ್ಯಗಳಲ್ಲಿ ತಿಳ್ಕೊಳ್ಳೋಣ. ಈಗ ನೋಡ್ರಿ, ಸಸ್ಯದ ಬೇರುಗಳು ನೀರು ಮತ್ತು ಖನಿಜ ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತವೆ. ಏನಂದ್ರೆ ಸಸ್ಯದ ಬೇರುಗಳು ಇರ್ತಾವಲ್ರಿ, ಅವೇನ್ ಮಾಡ್ತಾವ? ನೀರು ಮತ್ತು ಪೋಷಕಾಂಶಗಳನ್ನ ಹೀರಿಕೊಳ್ತಾವ. ಆದರೆ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡ್ತೈತಿ? ಎಲೆಯಲ್ಲಿರುವ ಸಣ್ಣ ಪತ್ರರಂಧ್ರಗಳ ಮೂಲಕ ಸಸ್ಯದ ದೇಹವನ್ನು ಪ್ರವೇಶಿಸುತ್ತದೆ. ಏನಾಗ್ತೈತಿ? ಸಸ್ಯದ ಬೇರುಗಳು ಏನ್ ಮಾಡ್ತಾವ್ರಿ? ನೀರು ಮತ್ತು ಖನಿಜ ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿಕೊಳ್ತಾವ. ಆದರೆ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡ್ತೈತಿ? ಪತ್ರರಂಧ್ರಗಳ ಮೂಲಕ ಏನ್ ಮಾಡ್ತೈತಿ? ಸಸ್ಯದ ದೇಹವನ್ನು ಪ್ರವೇಶಿಸುತ್ತದೆ. ಇದರಲ್ಲಿ ಪ್ರಮುಖವಾಗಿ ಪತ್ರರಂಧ್ರದಲ್ಲಿ ನಮಗೆ ಏನಪ್ಪಾ ಅಂದ್ರೆ ಎರಡು ಭಾಗ ಕಾಣ್ತೀವಿ. ಪತ್ರರಂಧ್ರ ರಚನೆಯಲ್ಲಿ ಎರಡು ಪ್ರಮುಖ ರಚನೆಗಳು ಬರ್ತಾವ. ಒಂದು ಮುಚ್ಚಿದ ಪತ್ರರಂಧ್ರ, ಇನ್ನೊಂದು ತೆರೆದ ಪತ್ರರಂಧ್ರ. ಈ ಪತ್ರರಂಧ್ರದಲ್ಲಿ ಕೆಲವು ಭಾಗಗಳು ನೋಡ್ರಿ. ಈ ಭಾಗಕ್ಕೆ ಏನ್ ಕರಿತೀವಿ ನಾವು? ತೆಳು ಹೊರಭಿತ್ತಿ. ಈ ಒಂದು ಭಾಗವನ್ನು ಏನ್ ಕರಿತೀವಿ? ಕಾವಲು ಕೋಶಗಳನ್ನು ಕರಿತೀವಿ. ಇಲ್ಲಿ ಒಳಗಿನ ಭಾಗ ಏನ್ ಕಾಣ್ತಲ್ಲ, ಇದಕ್ಕೆ ದಪ್ಪನೆ ಹೊರಭಿತ್ತಿ ಅಂತ ಕರಿತೀವಿ. ಈ ಮಧ್ಯದಲ್ಲಿ ಕಾಣ್ತದಲ್ಲ, ಇದಕ್ಕ ಕೋಶ ಕೇಂದ್ರ ಕರಿತೀವಿ. ಇಲ್ಲಿ ಭಾಗದ ಈ ಒಂದು ಭಾಗಕ್ಕೆ ಅಂದ್ರೆ ಕ್ಲೋರೋಪ್ಲಾಸ್ಟ್, ಅಂದ್ರೆ ಕ್ಲೋರೋಪ್ಲಾಸ್ಟ್ ಅಂದ್ರೆ ಪತ್ರ ರಂಧ್ರ ಅಂತ ಕರಿತೀವಿ. ಇದರಲ್ಲಿ ಪ್ರಮುಖವಾಗಿ ನೋಡ್ರಿ, ಪತ್ರರಂಧ್ರ ರಚನೆಯಲ್ಲಿ ಎರಡು, ಈ ತೆರೆದ ಪತ್ರರಂಧ್ರ ಅಂದ್ರೆ ನೋಡ್ರಿ ಎರಡು ಭಾಗ ಅಂತ ಹೇಳಿ ನಾವು. ತೆರೆದ ಪತ್ರರಂಧ್ರ ಇಲ್ಲಿ ಭಾಗ ಏನ್ ಮಾಡ್ತೀವಿ, ಈ ಭಾಗದಲ್ಲಿ ಚಿತ್ರ ನೋಡ್ರಿ, ಗಮನ ಹರಿಸ್ರಿ. ಇಲ್ಲಿ ಒಂದು ಭಾಗ ಪತ್ರರಂಧ್ರ ಏನಂತ ತೆರೆದೈತಿ, ಈ ಭಾಗ ಪತ್ರರಂಧ್ರ ಮುಚ್ಚಿಕೊಂಡೈತಿ, ಹಾಗಾಗಿ ಮುಚ್ಚಿದ ಪತ್ರರಂಧ್ರ ಕರಿತೀವಿ.